ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಮೇ ಐದು, ಪಾಸ್ಕ ಕಾಲದ ಆರನೆಯ ಭಾನುವಾರ. ಈ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ, ಸ್ತೋತ್ರ, ವಂದನೆಗಳನ್ನು ಸಲ್ಲಿಸುತ್ತೇವೆ ಪ್ರಭುವೇ. ಈ ದಿನ ನಾವು ಆಲಿಸಲಿರುವ ಈ ಸುವಾರ್ತೆಯನ್ನು ಗ್ರಹಿಸುವಂತೆ ನಮಗೆ ಬೇಕಾದ ಸ್ವರ್ಗೀಯ ಜ್ಞಾನವಾದ ಪವಿತ್ರಾತ್ಮರನ್ನು ಕರುಣಿಸು. ಈ ಪವಿತ್ರಾತ್ಮರು ನಮ್ಮನ್ನು ಅಭಿಷೇಕಿಸಿ ಆಶೀರ್ವದಿಸಲಿ, ಸಾಕ್ಷಿಗಳಾಗಿ ಮಾರ್ಪಡಿಸಲಿ ಮತ್ತು ಸೌಖ್ಯವನ್ನು ಕೂಡ ನಮಗೆ ಈ ಸುವಾರ್ತೆಯ ಮೂಲಕ ದಯಪಾಲಿಸಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ, ಅಧ್ಯಾಯ ಹತ್ತು, ವಾಕ್ಯಗಳು ಇಪ್ಪತ್ತೈದರಿಂದ ಇಪ್ಪತ್ತಾರು, ಮೂವತ್ನಾಲ್ಕರಿಂದ ಮೂವತ್ತೈದು, ನಲವತ್ನಾಲ್ಕರಿಂದ ನಲವತ್ತೆಂಟು. Acts chapter ten, twenty-five to twenty-six, thirty-four to thirty-five, forty-four to forty-eight. ಪೇತ್ರನು ಮನೆಯನ್ನು ಪ್ರವೇಶಿಸುತ್ತಿದ್ದಂತೆ ಕೊರ್ನೇಲಿಯನು ಅವನನ್ನು ಎದುರುಗೊಂಡು ಪಾದಕ್ಕೆರಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಪೇತ್ರನು ಅವನನ್ನು ಮೇಲಕ್ಕೆಬ್ಬಿಸಿ, ಎದ್ದು ನಿಲ್ಲು, ನಾನು ಒಬ್ಬ ಸಾಮಾನ್ಯ ಮನುಷ್ಯನೇ ಎಂದನು. ನಂತರ ಹೀಗೆಂದು ಉಪದೇಶ ಮಾಡಿದನು: ದೇವರು ಪಕ್ಷಪಾತಿಯಲ್ಲ. ಈ ವಿಷಯ ನನಗೆ ಈಗ ಮನದಟ್ಟಾಗಿದೆ. ದೇವರಿಗೆ ಭಯಪಟ್ಟು ಸತ್ಪುರುಷನಾಗಿ ಬಾಳುವವನು ಯಾವ ಜನಾಂಗದವನೇ ಆಗಿರಲಿ, ಅವನು ಅವರ ಮೆಚ್ಚುಗೆಗೆ ಪಾತ್ರನಾಗುತ್ತಾನೆ. ಪೇತ್ರನು ಮಾತನಾಡುತ್ತಿದ್ದಂತೆ ಅವನ ಉಪದೇಶವನ್ನು ಕೇಳುತ್ತಿದ್ದ ಎಲ್ಲರ ಮೇಲೆ ಪವಿತ್ರ ಇಳಿದು ಬಂದರು. ಎಲ್ಲರೂ ವಿವಿಧ ಭಾಷೆಗಳನ್ನು ಮಾತನಾಡುತ್ತಾ ದೇವರ ಮಹತ್ವವನ್ನು ಸ್ತುತಿಸತೊಡಗಿದರು. ಜೊಪ್ಪದಿಂದ ಪೇತ್ರನೊಡನೆ ಬಂದಿದ್ದ ಯಹೂದ್ಯ ಭಕ್ತ ವಿಶ್ವಾಸಿಗಳು ಇದನ್ನು ಕಂಡು, ದೇವರು ಅನ್ಯ ಧರ್ಮದವರ ಮೇಲೂ ಪವಿತ್ರಾತ್ಮಧಾರೆ ಎರೆಯುತ್ತಿದ್ದಾರಲ್ಲ ಎಂದು ವಿಸ್ಮಿತರಾದರು. ಆಗ ಪೇತ್ರನು, ನಮ್ಮಂತೆಯೇ ಪವಿತ್ರಾತ್ಮ ಅವರನ್ನು ಪಡೆದಿರುವ ಈ ಜನರಿಗೆ ದೀಕ್ಷಾಸ್ನಾನ ಕೊಡಲು ಅಭ್ಯಂತರವಿದೆಯೇ ಎಂದನು. ಅನಂತರ ಅವರಿಗೆ ಯೇಸು ಕ್ರಿಸ್ತರ ನಾಮದಲ್ಲಿ ದೀಕ್ಷಾಸ್ನಾನ ಪಡೆಯುವಂತೆ ಆಜ್ಞಾಪಿಸಿದನು. ಕೀರ್ತನೆ ತೊಂಬತ್ತೆಂಟು ಶ್ಲೋಕ. ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನು, ಹಾಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನು, ಎಸಗಿಹನಾತನು ಪವಾಡ ಕಾರ್ಯಗಳನ್ನು, ಗಳಿಸಿತಾತನ ಕೈ ಪೂತ ಭುಜ ಗೆಲುವನು. ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನು.
ಪ್ರಕಟಿಸಿಹನಾ ಪ್ರಭು ತನ್ನ ಮುಕ್ತಿ ವಿಧಾನವನ್ನು, ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನ್ನು. ಸ್ಮರಿಸಿಕೊಂಡನಾ ಪ್ರಭು ತನ್ನ ಪ್ರೀತಿಯನ್ನು, ಇಸ್ರಾಯೇಲ್ ಕುಲದ ಬಗ್ಗೆ ತನ್ನ ಸತ್ಯತೆಯನ್ನು. ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನ್ನು. ಕಂಡು ಬಂದಿತು ಜಗದ ಎಲ್ಲೆ ಎಲ್ಲೆಗೆ ನಮ್ಮ ದೇವ ಸಾಧಿಸಿದ ಜಯಗಳಿಕೆ. ಭೂನಿವಾಸಿಗಳೇ ಮಾಡಿರಿ ಜಯಕಾರ ಪ್ರಭುವಿಗೆ, ಮುದದಿ ಹಾಡಿರಿ ಮಾಡಿರಿ ಸುಮಧುರ ಭಜನೆ. ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನ್ನು. ಯೋವಾನನು ಬರೆದ ಮೊದಲನೆಯ ಪತ್ರದಿಂದ ವಾಚನ, ಅಧ್ಯಾಯ ನಾಲ್ಕು, ವಾಕ್ಯಗಳು ಏಳರಿಂದ ಹತ್ತು. First John chapter four verses seven to ten. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಪ್ರೀತಿ ದೇವರಿಂದ ಉಗಮವಾದುದು. ಪ್ರೀತಿಸುವವನು ದೇವರ ಮಗನು, ಅವನು ದೇವರನ್ನು ಬಲ್ಲವನು. ಪ್ರೀತಿಸದವನು ದೇವರನ್ನು ಬಲ್ಲವನಲ್ಲ, ಏಕೆಂದರೆ ದೇವರು ಪ್ರೀತಿ ಸ್ವರೂಪಿ. ತಮ್ಮ ಏಕೈಕ ಪುತ್ರನ ಮುಖಾಂತರ ನಾವು ಸಜ್ಜೀವವನ್ನು ಪಡೆಯುವಂತೆ ದೇವರು ಅವರನ್ನು ಲೋಕಕ್ಕೆ ಕಳುಹಿಸಿದರು. ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಹೀಗೆ ವ್ಯಕ್ತವಾಯಿತು. ನಾವು ದೇವರನ್ನು ಪ್ರೀತಿಸಿದ್ದರಲ್ಲಿ ಅಲ್ಲ, ಅವರು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತಮ್ಮ ಪುತ್ರನನ್ನು ಕಳುಹಿಸಿದ್ದರಲ್ಲಿಯೇ ಪ್ರೀತಿಯ ನಿಜಗುಣ ತೋರಿಬರುತ್ತದೆ. ಅಲ್ಲೆಲೂಯ, ಅಲ್ಲೆಲೂಯ. ನನ್ನನ್ನು ಪ್ರೀತಿಸುವವನು ನನ್ನ ಮಾತನ್ನು ಕೈಗೊಂಡು ನಡೆಯುವನು. ಅವನನ್ನು ನನ್ನ ಪಿತನು ಪ್ರೀತಿಸುವನು ಮತ್ತು ನಾವಿಬ್ಬರೂ ಅವನ ಬಳಿ ಬಂದು ಅವನಲ್ಲಿ ನೆಲೆಸುವೆವು. ಅಲ್ಲೆಲೂಯ. ಸಂತ ಯೋವಾನನು ಬರೆದ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ ಹದಿನೈದು, ವಾಕ್ಯಗಳು ಒಂಬತ್ತರಿಂದ ಹದಿನೇಳು. John chapter fifteen verses nine to seventeen. ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಹೀಗೆಂದರು, ಪಿತನು ನನ್ನನ್ನು ಪ್ರೀತಿಸಿದಂತೆಯೇ ನಾನೂ ನಿಮ್ಮನ್ನು ಪ್ರೀತಿಸಿದ್ದೇನೆ. ನನ್ನ ಪ್ರೀತಿಯಲ್ಲಿ ನೆಲೆಗೊಂಡು ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿ ಇರಬೇಕೆಂತಲೂ ನಿಮ್ಮ ಆನಂದವು ತುಂಬಿ ತುಳುಕಬೇಕೆಂತಲೂ ಇದನ್ನೆಲ್ಲ ಹೇಳುತ್ತಿದ್ದೇನೆ. ನಾನು ಕೊಡುವ ಆಜ್ಞೆ ಏನೆಂದರೆ, ನಾನು ನಿಮ್ಮನ್ನು ಪ್ರೀತಿಸಿದಂತೆಯೇ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಗೆಳೆಯರಿಗಾಗಿ ತನ್ನ ಪ್ರಾಣವನ್ನೇ ಧಾರೆ ಎರೆಯುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಯಾರಲ್ಲೂ ಇಲ್ಲ. ನಾನು ಆಜ್ಞಾಪಿಸಿದಂತೆ ನಡೆದರೆ ನೀವು ನನ್ನ ಗೆಳೆಯರು. ನಾನಿನ್ನು ನಿಮ್ಮನ್ನು ದಾಸರೆಂದು ಕರೆಯುವುದಿಲ್ಲ, ದಣಿಯ ಕೆಲಸ ಕಾರ್ಯಗಳು ದಾಸನಿಗೆ ತಿಳಿಯವು. ನಾನಾದರೂ ಪಿತನಿಂದ ಕೇಳಿಸಿಕೊಂಡದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ಈ ಕಾರಣ ನಿಮ್ಮನ್ನು ಗೆಳೆಯರೆಂದು ಕರೆದಿದ್ದೇನೆ. ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ, ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ನೀವು ಲೋಕಕ್ಕೆ ಹೋಗಬೇಕು, ಸಫಲರಾಗಬೇಕು, ಆ ಫಲ ಶಾಶ್ವತವಾಗಿರಬೇಕೆಂದೇ ನಿಮ್ಮನ್ನು ನೇಮಿಸಿದ್ದೇನೆ. ಹೀಗಿರಲಾಗಿ ನೀವು ನನ್ನ ಹೆಸರಿನಲ್ಲಿ ಪಿತನಿಂದ ಏನು ಕೇಳಿದರೂ ನಿಮಗೆ ಅದು ಸಿಗುವುದು. ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ನಿಮಗೆ ಕೊಡುವ ಆಜ್ಞೆ. ಪ್ರಭು ಯೇಸುವಿನಲ್ಲಿ ಸಹೋದರ ಸಹೋದರಿಯರೇ, ಸಫಲತೆ ಯಾರಿಗೆ ಬೇಕು? ಎಲ್ಲರಿಗೂ ಬೇಕು. ವಿಫಲತೆ ಯಾರಿಗೆ ಬೇಕು? ಯಾರಿಗೂ ಬೇಡ. ನಾವೆಲ್ಲರೂ ಈ ಜೀವನದಲ್ಲಿ ಯಶಸ್ಸು ಬೇಕು, ಸಾಧಿಸಬೇಕು, ನಾನು ಜೀವನದಲ್ಲಿ ಏನಾದರೂ ಆಗಬೇಕು ಎಂಬ ಬಲವಾದ ಆಸೆ ನಮ್ಮ ಒಳಗಡೆ ಎಲ್ಲರಿಗೂ ಇದೆ. ಆದರೆ ನಮ್ಮ ಶಕ್ತಿಯಿಂದ, ನಮ್ಮ ಸಾಮರ್ಥ್ಯದಿಂದ, ನಮ್ಮ ಬಲದಿಂದ ಖಂಡಿತವೂ ಸಾಧ್ಯವಿಲ್ಲ. ಯಾವುದರಿಂದ ಸಾಧ್ಯವಿದೆ? ಯೇಸು ನಾಮದಿಂದ ಸಾಧ್ಯವಿದೆ, ದೇವರ ಪ್ರೀತಿಯಿಂದ ಸಾಧ್ಯವಿದೆ, ದೇವರ ಕೃಪೆಯಿಂದ ಸಾಧ್ಯವಿದೆ. ಆದ್ದರಿಂದ ನಾವು ಫಲ ಕೊಡುವ ವ್ಯಕ್ತಿಗಳಾಗಬೇಕಾದರೆ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಆಳವಾದ ಶಕ್ತಿಗಳಾಗಬೇಕು. ನಾವು ಫಲ ಕೊಡುವ ವ್ಯಕ್ತಿಗಳಾಗಬೇಕಾದರೆ ಪ್ರಭು ಯೇಸುವನ್ನು ಪ್ರೀತಿಸುವ ಆಳವಾದ ಶಕ್ತಿಗಳಾಗಬೇಕು. ಇಂದಿನ ಈ ಎಲ್ಲ ಮೂರು ವಾಚನಗಳು ನಮಗೆ ದೇವರ ಪ್ರೀತಿ ಎಷ್ಟೊಂದು ಅಗಾಧವಾದುದು ಮತ್ತು ಆಶೀರ್ವಾದವಾದುದು ಎಂಬುದಾಗಿ ತೋರಿಸುತ್ತೆ. ನಾವು ಮೊದಲನೆಯ ವಾಚನವನ್ನು ತೆಗೆದುಕೊಳ್ಳೋಣ. ಇಡೀ ಪ್ರೇಷಿತರ ಕಾರ್ಯಕಲಾಪಗಳು ಹತ್ತನೇ ಅಧ್ಯಾಯ ಇವತ್ತು ನೀವು ಓದಿ. ಅಲ್ಲಿ ಒಬ್ಬ ಕೊರ್ನೇಲಿಯ ಎಂಬವನಿರ್ತಾನೆ. ಅವನು ಮುಖ್ಯಸ್ಥ ಅಥವಾ ಸೇವೆ ಮಾಡುತ್ತಿರುವವನು ಸೇನೆಯಲ್ಲಿ. ಈ ಕೊರ್ನೇಲಿಯನು ಅನ್ಯ ಧರ್ಮದವನು. ಅವನಿಗೆ ಪ್ರಾರ್ ಆದ್ರೆ ಅವನು ಬಹಳ ಸತ್ಪುರುಷ, ಪ್ರಾರ್ಥನಾ ಭರಿತ ವ್ಯಕ್ತಿ. ಅವನು ಪ್ರಾರ್ಥನೆ ಮಾಡುವಾಗ ದೇವರ ದರ್ಶನ ಅವನಿಗೆ ಸಿಗುತ್ತೆ. ಪೇತ್ರನನ್ನು ಕರೆದು ತಾ ಅಂತೇಳಿ ದೇವರು ಹೇಳ್ತಾರೆ. ಅದಕ್ಕಾಗಿ ಕೊರ್ನೇಲಿಯ ಸೇವಕರನ್ನು ಪೇತ್ರನ ಮನೆಗೆ ಕಳಿಸ್ತಾನೆ.
ಪೇತ್ರ ಮಧ್ಯಾಹ್ನದ ಹೊತ್ತು ಪ್ರಾರ್ಥನೆ ಮಾಡ್ತಿದ್ದ. ಅವನಿಗೊಂದು ದರ್ಶನ ಆಗುತ್ತೆ. ಒಂದು ಪುಟ್ಟಿಯಲ್ಲಿ ಅನೇಕ ಪ್ರಾಣಿಗಳನ್ನು, ಪಕ್ಷಿಗಳನ್ನು ನೋಡ್ತಾನೆ. ಅವನಿಗೆ ಹಸಿವಾಗುತ್ತೆ. ತೆಗೆದು ತಿನ್ನು, ಕೊಲ್ಲು, ತಿನ್ನು ಎಂಬುದಾಗಿ ಪ್ರೇರಣೆ ಆಗುತ್ತೆ. ಆವಾಗ ಅವನು ಹೇಳ್ತಾನೆ, ಅಶುದ್ಧವಾದುದನ್ನು ನಾನು ಮುಟ್ಟುವುದಿಲ್ಲ. ಆವಾಗ ದೇವರು ಹೇಳ್ತಾರೆ, ದೇವರು ಸೃಷ್ಟಿಸಿದ್ದನ್ನು ಅಶುದ್ಧ ಎನ್ನಲು ನೀನ್ ಯಾರು? ಎಷ್ಟೊಂದು ದೊಡ್ಡ ಸಂದೇಶ ದೇವರು ಕೊಡ್ತಾರೆ. ನಮಗೆ ಯೇಸು ಗೊತ್ತು, ನಮಗೆ ಸಂರಕ್ಷಣೆ ಗೊತ್ತು, ಇತರರಿಗೂ ಗೊತ್ತಿಲ್ಲ ಅಂತೇಳಿ ಅವರನ್ನು ತುಚ್ಛೀಕರಿಸಬಾರದು ನಾವು. ಅಥವಾ ನಾವು ಪರಿಶುದ್ಧರು, ಅವರು ಅಶುದ್ಧರು ಅಂತ ಜಜ್ಮೆಂಟ್, ತೀರ್ಪನ್ನು ನೀಡಬಾರದು ನಾವು. ಕಾರಣ, ಈ ವಿಶ್ವ ಸೃಷ್ಟಿ ಮಾಡಿದ್ದು ದೇವರು, ವಿಶ್ವದಲ್ಲಿರುವ ಮಾನವನನ್ನು ಸೃಷ್ಟಿ ಮಾಡಿದ್ದು ದೇವರು. ಅವರ ಸಂರಕ್ಷಣೆ ಕೇವಲ ಕೆಲವೇ ಕೆಲವು ವ್ಯಕ್ತಿಗಳಿಗಲ್ಲ, ಇಡೀ ಮನುಕುಲಕ್ಕೆ ಅವರ ಸಂರಕ್ಷಣೆ, ರಕ್ಷಣಾ ಯೋಜನೆಯನ್ನು ಕೊಟ್ಟ ದೇವರು. ಅಲ್ಲಿ ಪೇತ್ರನು ಯೋಚಿಸುತ್ತಿರುವಾಗ ಸೇವಕರು ಬಂದು ಆತನ ದ್ವಾರದ ಮೇಲೆ ತಟ್ಟುತ್ತಿದ್ರು. ತದನಂತರ ಪೇತ್ರನು ಅವರ ಜೊತೆ ಕೊರ್ನೇಲಿಯನ ಮನೆಗೆ ಹೋಗ್ತಾನೆ. ಕೊರ್ನೇಲಿಯನು ತನಗಾದ ಅನುಭವವನ್ನು ಪೇತ್ರನೊಡನೆ ಹಂಚಿಕೊಳ್ಳುತ್ತಾನೆ. ಆವಾಗ ಪೇತ್ರನ ಮಾತುಗಳು ನೋಡಿ, ದೇವರು ಪಕ್ಷಪಾತಿ ಅಲ್ಲ ಎಂಬ ಅರಿವು ನನಗಾಯಿತು. ದೇವರಿಗೆ ಭಯಪಟ್ಟು ಜೀವಿಸುವ, ಸತ್ಪುರುಷನಾಗಿ ಜೀವಿಸುವ ಯಾವನೇ ಆದರೂ ದೇವರು ಅವನನ್ನು, ಯಾವ ಜನಾಂಗದವನೇ ಆದರೂ ದೇವರು ಅವನನ್ನು ಮೆಚ್ಚುತ್ತಾರೆ. ಹೌದು ಆತ್ಮೀಯರೇ. ತದನಂತರ ಅಲ್ಲಿ ಪ್ರವಚನ ಮಾಡುವಾಗ ಪವಿತ್ರಾತ್ಮರ ಶಕ್ತಿ ಹರಿದು ಬರುತ್ತೆ. ಅವರೆಲ್ಲರೂ ಪರಭಾಷೆಯಲ್ಲಿ ಮಾತಾಡ್ತಾರೆ. ಸುವಾರ್ತೆಯನ್ನು ಸಾರುವಾಗ, ದೇವರ ವಾಕ್ಯ ಸಾರುವಾಗ ಪವಿತ್ರಾತ್ಮ ಕೆಲಸ ಮಾಡ್ತಾರೆ. ಯಾರ ಹೆಸರು ಕರಿಬೇಕು, ಯಾರು ಗುಣ ಹೊಂದಿದ್ರು, ಯಾರು ಬಿದ್ರು ಎದ್ರು ಎನ್ನುವುದಕ್ಕಿಂತ ಸುವಾರ್ತೆ ಆಲಿಸುವುದು, ಸಾರುವುದು ಬಹಳ ಮುಖ್ಯ. ಆ ಸುವಾರ್ತೆ ಪ್ರಭು ಯೇಸುವಿನ ಕುರಿತಾದು ಕುರಿತದ್ದು ಆಗಿದೆ. ಆದ್ದರಿಂದ ತದನಂತರ ಪೇತ್ರನೊಂದಿಗೆ ಅಲ್ಲಿ ಬಂದಿರುವವರು ಅವರು ಸುನ್ನತಿಯಾದವರು. ಏಕೆಂದ್ರೆ ಅಲ್ಲೊಂದು ತರ್ಕ ಇತ್ತು, ಕ್ರೈಸ್ತರಾಗಬೇಕಾದ್ರೆ ಅವರು ಸುನ್ನತಿ ಮಾಡಬೇಕು ಅಂತೇಳಿ. ಆದ್ರೆ ಆ ತರ್ಕವನ್ನು ದೇವರು ತೆಗೆದಾಕ್ತಾರೆ. ಆ ಸುನ್ನತಿಯಾದವರು ಇದನ್ನು ನೋಡಿ, ದೇವರ ಮಹಿಮೆಯನ್ನು ಅವರು ಕಣ್ಣಾರೆ ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಆವಾಗ ಪೇತ್ರ ಕೇಳ್ತಾನೆ, ಇವರಿಗೆ ಸ್ನಾನ ದೀಕ್ಷೆ ಕೊಡಲು, ನೀರಿನ ಸ್ನಾನ ದೀಕ್ಷೆ ಕೊಡಲು ಏನಾದರೂ ಅಭ್ಯಂತರವಿದೆಯೇ? ಇಲ್ಲ, ಎಲ್ಲರಿಗೂ ಸ್ನಾನ ದೀಕ್ಷೆ ಕೊಡ್ತಾನೆ. ಅಂದರೆ ಪೇತ್ರನ ಮನೋಭಾವವನ್ನು, ಸುನ್ನತಿಯಾದವರ ಮನೋಭಾವವನ್ನು, ಇಂದು ನನ್ನ ನಿಮ್ಮ ಮನೋಭಾವವನ್ನು ದೇವರು ತಿದ್ದುತ್ತಾರೆ, ಸರಿಪಡಿಸುತ್ತಾರೆ. ಇಂದಿನ ಎರಡನೇ ವಾಚನದಲ್ಲಿ ಯೋವಾನ್ನರು ನಮಗೆ ತಿಳಿಸುತ್ತಾರೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಏಕೆಂದ್ರೆ ಪ್ರೀತಿಯ ಉಗಮ ದೇವರು, the source.
The starting point of love is God. ಕೆಲವು ಸಲ ನಾವು ನೋಡ್ತೀವಿ, ದೇವರು ಪ್ರೀತಿ ಹೌದು, ಪ್ರೀತಿಯೇ ದೇವರು. ತಪ್ಪು. ಥಿಯಾಲಜಿಕಲಿ, ದೈವಶಾಸ್ತ್ರೀಯವಾಗಿ ಪ್ರೀತಿಯೇ ದೇವರಲ್ಲ. ದೇವರು ಇದ್ದವರು, ಅವರಿಂದ ಎಲ್ಲವೂ ಉಗಮವಾದುದು, ಅವರಿಗಿಂತ ಹಿಂದೆ ಯಾವುದೂ ಇಲ್ಲ. ದೇವರೇ ಪ್ರೀತಿ. ಅದಕ್ಕಾಗಿ ಹೇಳ್ತಾರೆ ನೋಡಿ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಪ್ರೀತಿ ದೇವರಿಂದ ಉಗಮವಾದುದು, ಕೃಪೆ ದೇವರಿಂದ ಉಗಮವಾದುದು, ರಕ್ಷಣೆ ದೇವರಿಂದ ಉಗಮವಾದುದು, ಆಶೀರ್ವಾದಗಳು ದೇವರಿಂದ ಉಗಮವಾದುದು. ಅವರನ್ನು ಯಾರು ಸೃಷ್ಟಿಸಬೇಕಾಗಿಲ್ಲ. ಅವರು ಇದ್ದವರು, ಇರುವಾತನು ಇದ್ದಾತನು ಆಗಿದ್ದಾನೆ. ಪ್ರೀತಿಸುವವನು ದೇವರ ಮಗನು, ಅವನು ದೇವರನ್ನು ಬಲ್ಲವನು. ಪ್ರೀತಿಸದವನು ದೇವರನ್ನು ಬಲ್ಲವನಲ್ಲ. ದೇವರು ಪ್ರೀತಿ ಸ್ವರೂಪಿ. ಏಕೈಕ ಪುತ್ರನನ್ನು ನಮಗೆ ಕೊಟ್ಟು ಅವರು ನಮ್ಮ ಮೇಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ನಾವು ದೇವರನ್ನು ಪ್ರೀತಿಸಿದ್ದರಿಂದ ಅಲ್ಲ, ನಾ ದೇವರು ನಮ್ಮನ್ನು ಪ್ರೀತಿಸಿದ್ದರಿಂದ ಮತ್ತು ಪಾಪ ನಿವಾರಣಾರ್ಥ ಬಲಿಯಾಗಿ ಯೇಸುವನ್ನೇ ಅವರು ನಮಗೆ ನೀಡಿದ್ದರಿಂದ ದೇವರ ಪ್ರೀತಿ. ನೋಡಿ, ಇವತ್ತು ಎಷ್ಟೊಂದು ಪ್ರೀತಿ ದೇವರು ನಮ್ಮನ್ನು ಮಾಡಿದ್ದಾರೆ, ಪಾಪದಿಂದ ಕ್ಷಮಿಸಿದ್ದಾರೆ, ಯೇಸುವನ್ನು ನಮಗೆ ಕೊಟ್ಟಿದ್ದಾರೆ. ಅನೇಕ ಬಾರಿ ನಾವು ಅಂಧಕಾರದಲ್ಲಿ ಬಾಳ್ತಾ ಇದ್ದೀವಿ. ಈ ಪ್ರೀತಿಯನ್ನು ನಾವು ಮರಿಬಾರದು. ಪ್ರತಿದಿನ ಎದ್ದಾಗ ಒಂದು ಇಪ್ಪತ್ತ್ ಮೂವತ್ತು ಸಾರಿ ಯೇಸುವೇ ನಿಮ್ಮ ಪ್ರೀತಿಯಿಂದ, ತಂದೆಯೇ ನಿಮ್ಮ ಪ್ರೀತಿಯಿಂದ ನಾನು ತುಂಬಿರಿ ಅಂತೇಳಿ, ಆತ್ಮರಿಂದ ಬಳಸಿರಿ ಅಂತೇಳಿ ಪ್ರೇಯರ್ ಮಾಡಬೇಕು. ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು. ಯೇಸು ಸ್ವಾಮಿ ಕಳೆದ ವಾರ ಆಲಿಸಿದ ಶುಭ ಸಂದೇಶ, ನನ್ನಲ್ಲಿ ನೆಲೆಗೊಂಡಿರಿ, ನನ್ನ ವಾಕ್ಯದಲ್ಲಿ ನೆಲೆಗೊಂಡಿರಿ, ಇವತ್ತು ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರಿ. ನನ್ನಲ್ಲಿ ನೆಲೆಗೊಂಡಾಗ, ನನ್ನ ವಾಕ್ಯದಲ್ಲಿ ನೆಲೆಗೊಂಡಾಗ, ಪ್ರೀತಿಯಲ್ಲಿ ನೆಲೆಗೊಂಡಾಗ ಪವಿತ್ರಾತ್ಮ ಕೆಲಸ ಮಾಡ್ತಾರೆ. ಯಥೇಚ್ಛವಾಗಿ ನೀವು ಫಲ ಕೊಡುವಿರಿ. ಮಾತ್ರವಲ್ಲ, ನೀವು ಆಶೀರ್ವಾದ ಹೊಂದುವಿರಿ, ನೀವು ನನ್ನ ಪ್ರೀತಿಯಲ್ಲಿ ಜೀವಿಸುವಿರಿ. ಅದರಿಂದ ಇವತ್ತು ನಾವು ನೆಲೆಗೊಂಡಾಗ ನಾವು ಆಶೀರ್ವಾದಗೊಳ್ಳುತ್ತೇವೆ. ಯೇಸು ಸ್ವಾಮಿಯ ಪ್ರೀತಿಯಲ್ಲಿ ನೆಲೆಗೊಳ್ಳುವುದು ಹೇಗೆ? ಅವರ ಆಜ್ಞೆಗಳನ್ನು ಕೈಗೊಂಡು ನಡೆದಾಗ ಮಾತ್ರವಲ್ಲ, ಅವರ ಆಜ್ಞೆಗಳನ್ನು ನಡೆದಾಗ, ನಾವು ಅವರ ಪ್ರೀತಿಯಲ್ಲಿರುವಾಗ ದೇವರು ನಮ್ಮನ್ನು ಗೆಳೆಯರೆಂದು ಕರೆಯುತ್ತಾರೆ. ನಾವು ಯಾರು ಸೇವಕರು ಅಥವಾ ಗುಲಾಮರು ಅಲ್ಲ, ಗೆಳೆಯರು. ಗೆಳೆಯನ ಹತ್ರ ಎಲ್ಲವನ್ನು ಹೇಳ್ತಾರೆ. ತನ್ನ ಹನ್ನೆರಡು ಮಂದಿ ಶಿಷ್ಯರ ಹತ್ರ ಎಲ್ಲವನ್ನು ಹೇಳಿದ್ರು ಯೇಸು ಸ್ವಾಮಿ. ಇವತ್ತೂ ಕೂಡ ನಿಗೂಢವಾದ ರಹಸ್ಯವನ್ನು ದೇವರು ನಮಗೆ ಪ್ರಕಟಪಡಿಸಿದ್ರು. ಆದ್ದರಿಂದ ನಾವು ಯಾಕೆ ಯೇಸುವನ್ನು ಅರಿಬೇಕು, ಲೋಕಕ್ಕೆ ಹೋಗ್ಬೇಕು, ಲೋಕದಲ್ಲಿ ಸಫಲರಾಗಬೇಕು ಮತ್ತು ಆ ಫಲ ಶಾಶ್ವತವಾಗಿರಬೇಕು. ಹೇಗೆ? ಸಂತರಂತೆ ಆ ಫಲ ಶಾಶ್ವತವಾಗಿರಬೇಕೆಂದು ನಾನು ನೇಮಿಸಿದ್ದೇನೆ. ನನ್ನ ಹೆಸರಿನಲ್ಲಿ ನೀವು ಏನು ಕೇಳಿದರೂ ನಿಮಗದು ಸಿಗುವುದು. ಅಂದರೆ ನಿಮ್ಮ ಪ್ರಾರ್ಥನೆ ಆಲಿಸಲ್ಪಡುವುದು, ನಿಮ್ಮ ಯಾತನೆಗಳು ದೂರವಾಗುವುದು. ಆದ್ದರಿಂದ ನಮ್ಮ ಪ್ರಾರ್ಥನೆ, ನಮ್ಮ ಕುಟುಂಬ ಪ್ರಾರ್ಥನೆ, ನಮ್ಮ ಜೀವನದಲ್ಲಿ ನಾವು ಮಾಡುವ ವೈಯಕ್ತಿಕ ಪ್ರಾರ್ಥನೆಗಳನ್ನು ಬಿಡುವುದು ಬೇಡ. ಸ್ವಾಮಿಯೊಟ್ಟಿಗೆ ನಾವು ಬಲವಾಗಿ ನಿಲ್ಲೋಣ, ಸ್ವಾಮಿಯ ವಾಕ್ಯದಲ್ಲಿ ನಿಲ್ಲೋಣ. ಸಂಸ್ಕಾರ ಈ ಹತ್ತು ಆಜ್ಞೆಗಳ ಮೂಲಕ ನಮ್ಮ ಜೀವನವನ್ನು ಕಟ್ಟೋಣ ಮತ್ತು ಯಶಸ್ಸನ್ನು ಗಳಿಸೋಣ. ಯೇಸು ನಾಮದಲ್ಲಿ ನಾವೆಲ್ಲರೂ ಸಫಲರಾಗುವಂತೆ, ಪ್ರೀತಿಯಲ್ಲಿ ತುಂಬಿ ಆಶೀರ್ವಾದ ಹೊಂದುವಂತೆ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.
ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭುವೇ. ಈ ದಿನ ನಿಮ್ಮ ನಾಮವಾಕ್ಯ ರಕ್ತ ಶಕ್ತಿಯಲ್ಲಿ ನಮ್ಮನ್ನು ಆಶೀರ್ವದಿಸಿರಿ, ನಮ್ಮಲ್ಲಿರುವ ಕೊರತೆಗಳನ್ನು ನೀಗಿಸಿರಿ, ನಿಮ್ಮ ಪವಿತ್ರ ಆತ್ಮರ ಶಕ್ತಿಯಲ್ಲಿ ನಮ್ಮನ್ನು ಅಭಿಷೇಕಿಸಿರಿ, ನಿಮ್ಮ ಕರುಣೆಯ ಕೃಪೆಯ ಹಸ್ತ ನಮ್ಮ ಮೇಲೆ ಇಳಿದು ಬರಲಿ. ಇದೋ ಪ್ರಭುವೇ, ಈ ದಿನ ನಿಮ್ಮ ಪ್ರೀತಿಯಲ್ಲಿ ನಮ್ಮನ್ನು ಅಭಿಷೇಕಿಸಿ, ಆಶೀರ್ವದಿಸಿ, ರಕ್ಷಿಸಿ, ಕಾಪಾಡಿರಿ. ನಾವು ಸಫಲರಾಗಬೇಕಾದ್ರೆ ನಮ್ಮಲ್ಲಿರುವ ಎಲ್ಲ ಕುಂದು ಕೊರತೆಗಳು ದೂರವಾಗಬೇಕು. ಅದು ನಿನ್ನಿಂದ ಮಾತ್ರ ಸಾಧ್ಯ ಪ್ರಭುವೇ. ನಿಮ್ಮ ಪರಿಶುದ್ಧ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧೀಕರಿಸಿರಿ, ನಿಮ್ಮ ಆತ್ಮರಿಂದ ನಮ್ಮನ್ನು ಭರಿಸಿರಿ, ಸತ್ಯದ ಹಾದಿಯಲ್ಲಿ ಜೀವಿಸಿ ನಾವು ಸಫಲರಾಗುವಂತೆ ಆಶೀರ್ವದಿಸಿರಿ. ಯೇಸುವೇ, ನಿಮ್ಮ ನಾಮದಲ್ಲಿ ಜನರಿಗೆ ಆನಂದ, ಆರೋಗ್ಯ, ಆಯಸ್ಸು, ಅಭಿಷೇಕ ಎಲ್ಲವನ್ನು ಕರುಣಿಸಿರೆಂದು ಪ್ರಾರ್ಥಿಸುತ್ತೇನೆ. ಯೇಸು ನಾಮದಲ್ಲಿ ನಿಮಗೆ ಜಯ, ಬಿಡುಗಡೆ, ಸೌಖ್ಯ, ಸ್ವಸ್ಥತೆ ಸಿಗಲಿ. ಆಮೇನ್, ಆಮೇನ್, ಆಮೇನ್. ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಪರಿಶುದ್ಧಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಫಾದರ್ Franklin D'Souza, Shivamogga ಧರ್ಮಕ್ಷೇತ್ರ. ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಸಾಧ್ಯವಾದಷ್ಟು ಜನರೊಡನೆ ಈ ಸುವಾರ್ತೆಯನ್ನು ಹಂಚಿಕೊಳ್ಳಿರಿ. ಆಮೇನ್.